ಬಿಗ್ ಬಾಸ್ ನರಕ ಯಾತನೆ, ಜೆನ್ವಿನ್ಲಿ ಅದು ನರಕ ಯಾತನೆ. ಬಟ್ ಅದ್ರಲ್ಲೂ ಸ್ವರ್ಗ ಏನ್ ನರಕ ಅಂದ್ರೆ ಇಮ್ಯಾಜಿನ್ ಮಾಡಿ ಇನ್ನೆಷ್ಟು ನರಕ ಯಾತನೆ ಕೊಡ್ಬೋದು ಅನ್ನೋದು.
ಅಲ್ಲಿ ಮನೆ
ಎಲ್ಲ ಕಂಟೆಸ್ಟೆಂಟ್ಸ್ ಗಳಿಗೂ ಆಲ್ the best. Genuine ಆಗಿ ಆಡಿ. ಹೀಗೆ ಹೇಳ್ಬಾರ್ದು, but last Bigg Boss worth ಇರ್ಲಿಲ್ಲ. ಈ ಸತಿ ಕಂಟೆಸ್ಟೆಂಟ್ಸ್ ಗಳನ್ನ ನೋಡಿದ್ರೆ ಎಲ್ಲ ಸ್ವಲ್ಪ ಯಂಗ್ಸ್ಟರ್ಸ್ ಇದಾರೆ ಅಂಡ್ ತುಂಬಾ ಸೆನ್ಸಿಬಲ್ ಕಂಟೆಸ್ಟೆಂಟ್ಸ್ ಇದಾರೆ ಅನ್ಕೋತಿದೀನಿ. ಹೋಪ್ಫುಲಿ ಅವರು ತುಂಬಾ ಅದ್ಭುತವಾಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿ, ಎಲ್ಲ ಟಾಸ್ಕ್ ಗಳಲ್ಲಿ ತುಂಬಾ ಚೆನ್ನಾಗಿ ಆಡ್ಲಿ ಅಂತ ಕೇಳ್ಕೊಂತೀನಿ. Thank you.
ಸ್ವರ್ಗ ನರಕ ಅಂತ ಅಂದ್ಬಿಟ್ಟು ಹೊಸ ಕಾನ್ಸೆಪ್ಟ್ ಮಾಡಿದ್ದಾರೆ. ಸೊ ಇದು ವರ್ಕ್ ಆಗುತ್ತಾ ರಿಯಲ್ ಆಗಿ?
ಹೌದು, ಖಂಡಿತವಾಗ್ಲೂ ಈ ಕಾನ್ಸೆಪ್ಟೇ ಒಂಥರ ಆಲ್ರೆಡಿ ಎಲ್ಲರಿಗೂ ಇಂಟ್ರೆಸ್ಟಿಂಗ್ ಅನ್ಸ್ತಿದೆ. ಯಾಕಂದ್ರೆ ಸ್ವರ್ಗ ನರಕ ಅನ್ನೋದು ಫಸ್ಟ್ ಟೈಮ್ ಇಲ್ಲಿ ಇಂಟ್ರೊಡ್ಯೂಸ್ ಆಗ್ತಿರೋದು ಬಿಗ್ ಬಾಸ್ ಕನ್ನಡದಲ್ಲಿ. ಸೊ ಹಿಂದಿಯಲ್ಲಿ ಆಲ್ರೆಡಿ ಆಗಿತ್ತು ಒಂದ್ಸತಿ, ಬಟ್ ಡೆಫಿನೆಟ್ಲಿ ಸಕ್ಸಸ್ಫುಲ್ ಆಗುತ್ತೆ. Because big boss ಒಂದೇ, ಬಿಗ್ ಬಾಸ್ ನರಕ ಯಾತನೆ, ಜೆನ್ವಿನ್ಲಿ ಅದು ನರಕ ಯಾತನೆ. ಬಟ್ ಅದ್ರಲ್ಲೂ ಸ್ವರ್ಗ ನರಕ ಅಂದ್ರೆ ಇಮ್ಯಾಜಿನ್ ಮಾಡಿ ಇನ್ನೆಷ್ಟು ನರಕ ಯಾತನೆ ಕೊಡ್ಬೋದು ಅನ್ನೋದು.
ಅಲ್ಲಿ ಮನೆ ನೋಡಿದ್ರೆ ಒಂಥರ ನಾರ್ಮಲ್ ಅಲ್ಲಿ ನರಕ ಅನ್ನೋ ಮನೆ.
ಹೌದು. ಸೊ ಎಸ್, ಸಿ, ಒಂದ್ ಸೆಲೆಬ್ರಿಟಿಗೆ ಅವ್ರ ಮನೆ, ಅವ್ರ ಕಂಫರ್ಟ್ ಝೋನ್ ಇಂದ ಹೊರಗೋಗ್ಬಿಟ್ಟು ಅಂತ ಒಂದು ಮನೆಯಲ್ಲಿ ಎಲ್ಲಾ ಕೆಲ್ಸಗಳು ಮಾಡಿ, ಅವರೇ ಅಡುಗೆ ಮಾಡಿ, ಅವರೇ ಕ್ಲೀನಿಂಗ್ ಎಲ್ಲ ಮಾಡಿ ಇರುವಂತದ್ದೇ ಒಂದು ಟಾರ್ಚರ್.
ಸೆಲೆಬ್ರಿಟಿಗಳಿಗೆ ಒಂದು ರೀತಿಯಾದ ಅನ್ಕಂಫರ್ಟ್.
ಅಂತದ್ರಲ್ಲಿ ಇನ್ನೂ ಟಾರ್ಚರ್ ಇಮ್ಯಾಜಿನ್ ಮಾಡಿ ಹೆಂಗಿರುತ್ತೆ.
ನಿಮ್ಗೆ ಏನಾನ ಕಾಲ್ ಬಂದ್ರೆ ಹೋಗ್ತೀರಾ ಬಿಗ್ ಬಾಸ್ಗೆ?
ನಾನು ಸೀಸನ್ 4 ಅಲ್ಲಿ ಇದ್ನಲ್ಲ, ವೈಲ್ಡ್ ಕಾರ್ಡ್ ಅಲ್ಲಿ ಹೋಗಿದ್ದೆ, ಬಟ್ ಇನ್ಯಾವತ್ತೂ ಹೋಗಲ್ಲ.
ನಾನು ನೋಡಿಲ್ಲ. ಹೇಗೆ ಅನಿಸ್ತು ಮ್ಯಾಮ್ ಎಕ್ಸ್ಪೀರಿಯನ್ಸ್?
Big boss the life lesson ನೀವು ಕಲ್ತ್ಕೊಂತೀರಾ. ಯಾಕಂದ್ರೆ ಅಲ್ಲಿ ಟಿವಿ ಇರಲ್ಲ, ಎಂಟರ್ಟೈನ್ಮೆಂಟ್ ಇರಲ್ಲ, ಗಡಿಯಾರ ಇರಲ್ಲ, ನೇಚರ್ ಜೊತೆ ಸಿಂಕ್ ಆಗ್ತೀರಾ ಅಂಡ್ ಒಂದು ನಾರ್ಮಲ್ ಲೈಫ್ಗೆ ಅಡಾಪ್ಟ್ ಆಗ್ತೀರಾ. ಕಷ್ಟಪಟ್ಟು ದುಡ್ಡು ಅದಕ್ಕೊಂದು ಒಂದೊಂದು ರೂಪಾಯಿಗೂ ಅಂದ್ರೆ ಟಾಸ್ಕ್ ಗಳಿಂದ ನಿಮ್ಗೆ ಪಾಯಿಂಟ್ ಸಿಗೋದು. ಸೊ ಒಂದು ಚಿಕ್ಕ ಗುಲಾಬ್ ಜಾಮೂನ್ ಸಿಗ್ದ ಅದ್ರ ರಿಯಲ್ ಟೇಸ್ಟ್ ಅಲ್ಲಿ ಗೊತ್ತಾಗುತ್ತೆ ಒಳಗಡೆ. <laughs> Yes,
Okay, madam.
thank you, thank you.